ಯಾವುದೇ ಒಂದು ಆರೋಪದಲ್ಲಿ ಬಂಧಿತರಾದಂಥವ್ರನ್ನ ಎರಡು ವಿಧದಲ್ಲಿ ನಾವು ನೋಡ್ತೀವಿ.
ಹ್ಮ್
ಒಂದು, ತನಿಖಾಧಿಕಾರಿಯಾಗಿ ತನಿಖೆನಲ್ಲಿ ಅವ್ರಿಗೆ ಯಾವ್ದು ನಾವು ಅವ್ರನ್ನ ಅಳವಡಿಸ್ಕೊಳ್ತೀವಿ, ಮತ್ತೆ ಏನೇನೆಲ್ಲ ನಮ್ಮ ಪೊಲೀಸ್ ಕಸ್ಟಡಿನಲ್ಲಿ ಇರುವಂತ ಸಮಯದಲ್ಲಿ ಅವ್ರ ವಿರುದ್ಧವಾಗಿ ಏನೇನೆಲ್ಲ ಸಾಕ್ಷ್ಯಗಳನ್ನ ಸಂಗ್ರಹಿಸ್ತೀವಿ, ಮತ್ತೆ ಹೇಗೆ ನಡ್ಸ್ಕೊಳ್ತೀವಿ ನಾವು ಅವ್ರನ್ನ ಪೊಲೀಸ್ ಇಲಾಖೆನಲ್ಲಿ ಇದ್ದಾಗ ಪೊಲೀಸ್ ತನಿಖಾಧಿಕಾರಿ ಅಂತ ಅನ್ನುವಂಥದ್ದು ನಮಗೆ ಒಂದು ಸ್ಟೇಜ್ ಬರುತ್ತೆ.
ಹ್ಮ್
ಇದೆಲ್ಲ ಮುಗಿದು ನಾವು ತನಿಖೆನಲ್ಲಿ ಇರುವಂತ ಸಮಯದಲ್ಲೂ ಸಹ ಏನೇನೆಲ್ಲ ಅವ್ರನ್ನ ಹೇಗೆ ನಡ್ಸ್ಕೊಂಡು ಅಂತ ಅನ್ನುವಂಥದ್ದು ಈಗಾಗಲೇ ನಾವು ಸುಮಾರು ಜನನೆಲ್ಲ ನೋಡಿದೀವಿ, ಹೇಗೆ ಆಯ್ತು ತನಿಖೆ ಕರ್ಕೊಂಡು ಹೋದಾಗ ಅಂತೇಳಿ ಅಂತ.
ಹ್ಮ್
ಬಟ್ ಜೈಲು ಒಳಗಡೆಗೆ ಬಂದಾದ್ಮೇಲೆ ಅವ್ರನ್ನ ತಂದು ಜುಡಿಷಿಯಲ್ ಕಸ್ಟಡಿಗೆ ಬಿಟ್ಟಾದ್ಮೇಲೆ ಪೂರ್ಣ ಪ್ರಮಾಣದ ಯಾವುದೇ ಒಂದು ಅವ್ರ ಮೇಲೆ ನಿಯಂತ್ರಣ ತನಿಖಾಧಿಕಾರಿಗೆ ಇರುವುದಿಲ್ಲ. ಎಲ್ಲಾ ಪೂರ್ಣ ಪ್ರಮಾಣದ ಜವಾಬ್ದಾರಿನೂ ಜೈಲ್ ಅವ್ರದ ಮೇಲೇನೆ ಇರುತ್ತೆ.
ಹ್ಮ್.
ಯಾಕೆಂತಂದ್ರೆ ಅವರು ನೇರವಾಗಿ ಜುಡಿಷಿಯಲ್ ಕಸ್ಟಡಿಗೆ ಅವರು ಸೇರ್ಸಿರೋದ್ರಿಂದ ನೇರವಾಗಿ ನ್ಯಾಯಾಲಯದ ಒಂದು ಆದೇಶಗಳ ಇದನ್ನ ಅವರು ಪರಿಪಾಲನೆ ಮಾಡ್ಬೇಕಾಗ್ತದೆ. ಒಳಗಡೆಗೆ ಹೋದ ತಕ್ಷಣನೇ ಇವರು ಅಂಡರ್ ಟ್ರಯಲ್ ಆಗ ಹೋಗಿ ಒಳಗಡೆಗೆ ಮಿಕ್ಸ್ ಆದ ತಕ್ಷಣನೇ ಅಲ್ಲಿ ಯಾವುದೇ ತರವಾದಂತಹ ಕಟ್ಟುಪಾಡುಗಳಿಲ್ಲ. ಯಾರು ಯಾರನ್ನು ಬೇಕಾದ್ರೂ ಭೇಟಿ ಆಗ್ಬೋದು, ಯಾರು ಯಾವುದೇ ಬ್ಯಾರೆಕ್ನಲ್ಲಿ ಇರ್ತಕ್ಕಂಥವ್ರಿಗೆ ಹೋಗಿ ಮಾತಾಡ್ಸ್ಬೋದು. ಅಂಡರ್ ಟ್ರಯಲ್ ಅವ್ರಿಗೆ ಅಷ್ಟು ಒಂದು ಸ್ವತಂತ್ರ ಒಳಗಡೆ ಇದೆ. ಆಮೇಲೆ ಬೇರೆ ಬೇರೆ ಒಂದಷ್ಟು ಕೆಲವಷ್ಟು ಇಂಪಾರ್ಟೆಂಟ್ ಸೆಲ್ಗಳಿದಾವೆ. ಅವು ಆ ಇಂಡಿಪೆಂಡೆಂಟ್ ಸೆಲ್ಗಳಿಗೆ ಬಿಟ್ರೆ ಇನ್ ಎಲ್ಲಾ ಕಡೆ ಓಡಾಡುವಂತಹ ಇವ್ರಿಗೆ ಸ್ವಾತಂತ್ರ್ಯ ಒಳಗಡೆ ಜೈಲಲ್ಲಿ ಸಿಕ್ಬಿಡುತ್ತೆ. ಆವಾಗ ಇವ್ರನ್ನ ಭೇಟಿಯಾಗೋದಕ್ಕೆ ಇಂಥವ್ರೆಲ್ಲ ಹೋದಾಗ ಯಾರಾದ್ರೂ ಬಹಳ ಇಂಥ ಇಂಪಾರ್ಟೆಂಟ್ ಒಳಗಡೆ ಹೋದ ತಕ್ಷಣ ಏನ್ ಮಾಡ್ತಾರೆ ಅಂದ್ರೆ ಅಲ್ಲಿರ್ತಕ್ಕಂಥವ್ರೆಲ್ಲ ಮುಗಿದ್ ಬೀಳ್ತಾರೆ. ಒಂದೆಲ್ಲ ಉದ್ದದಲ್ಲಿ ಏನಾದ್ರು ಮಾಡಿ 25 ಅವ್ರನ್ನ ಸೇರ್ಕೊಳ್ಳೋಣ, ಅವ್ರ ಜೊತೆ ಮಾತಾಡೋಣ, ಅವ್ನ ಫ್ರೆಂಡ್ಶಿಪ್ ಮಾಡ್ಕೊಳ್ಳೋಣ ಅಂತ ನಿರಂತರವಾಗಿ ಮೊದಲಿಂದನೂ ನಡ್ಕೊಂಡು ಬಂದಿದೆ. ಹೀಗೆ ಒಳಗಡೆ ನಡೀತಾ ಇರ್ತದೆ. ಮತ್ತೆ ಎಂಟ್ರಿ ರೂಮಿಗೆ ಬಂದು ಸಹ ಮಾತಾಡುವಂಥದ್ದು, ಮಾತುಕತೆ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಬ್ಯಾರಕ್ನಲ್ಲಿ ಇರೋದ್ಕಿಂತ ಇವ್ರು ಆಚೆನೆ ಜಾಸ್ತಿ ಇರ್ತಾರೆ. ಅಲ್ಲಿ ಎಲ್ಲೂ ಜೈಲು ಒಳಗಡೆ ಈ ತರ ಕೂತ್ಕೊಳ್ಳೋದಕ್ಕೆ ಒಂದು ಫೆಸಿಲಿಟೇಟ್ ಮಾಡ್ತಕ್ಕಂಥದ್ದು ನಾವು ನೋಡಿರೋದಿಲ್ಲ. ಒಂದು ಜೈಲ್ ಎಂಟ್ರಿ ರೂಮು, ಇನ್ನೊಂದು ಜೈಲ್ ಇಂಟರ್ವ್ಯೂ ರೂಮ್ ಒಳಗಡೆ ಎರಡು ಕಡೆ ಮಾತ್ರ ಈ ತರದ ಒಂದು ವ್ಯವಸ್ಥೆ ಇರುತ್ತೆ. ಬಟ್ ಬೇರೆ ಕಡೆ ಈ ತರ ಕೂತ್ಕೊಂಡು ಆದ್ಮೇಲೆ ಅಲ್ಲಿ ಸುತ್ತ ಅವರು ಚೇರ್ಗಳು ಹಾಕೊಂಡು ಅದನ್ನ ಇವ್ರ ಗಮನಕ್ಕೆ ಬಂದೇ ಬರುತ್ತೆ, ಜೈಲ್ನವ್ರ ಗಮನಕ್ಕೆ ಬಂದೇ ಬರುತ್ತೆ. ಯಾವ ಕಾರಣಕ್ಕೂ ಜೈಲ್ನವರ ಗಮನಕ್ಕಿಲ್ಲದೆ ಇದಾಗದೇ ಇರುವಂತ ಈ ಕೆಲಸ ಅಲ್ಲ. ಅದಾದ್ಮೇಲೆ ಫೋಟೋ ತೆಗೆಯುವಂಥದ್ದು ಅಂತಂದ್ರೆ ಅಲ್ಲಿ ಮೊಬೈಲ್ ಇದೆ ಅಂದಂಗೆ ಆಯ್ತು, ಒಂದು ಕ್ಯಾಮ್ರಾ ಇದೆ ಅಂದಂಗೆ ಆಯ್ತು ಅಲ್ಲಿಗೆ ಒಳಗಡೆ ಸಮಥಿಂಗ್ ಇನ್ಸೈಡ್ ಒಳಗೆ. ಇಲ್ಲ ಅಂದ್ರೆ ಇದೆಲ್ಲ ಈಚೆ ಬರೋಕ್ ಸಾಧ್ಯನೇ ಆಗುದಿಲ್ಲ. ಅಂದ್ರೆ ಇದಿದೆ ಅಂತ ಅದಾದ್ಮೇಲೆ ಮಾತುಕತೆನೂ ನಡೀತವೆ ಅಂತ ಅನ್ನುವಂಥ ಗ್ಯಾರಂಟಿನೂ ಬರುತ್ತೆ. ನೋಡ್ಬಿಟ್ಟು ಇವ್ರು ಯಾರು ಇಂಥ ಇವರ ಕಟ್ಟಾಭಿಮಾನಿಗಳಿರ್ತಾರಲ್ಲ ಅವ್ರು ಸಹ ಏನಾದ್ರು ಮಾಡ್ಬಿಟ್ಟು ಜೈಲ್ಗೆ ಹೋಗಿ ನಾವ್ ಈ ತರ ಕೂತ್ಕೊಂಡು ಮಾತಾಡ್ಬೋದು, ಭೇಟಿ ಆಗ್ಬೋದು ಅಂತ ಒಂದು ಅವಕಾಶ ಈ ತರ ಕಾಣಿಸ್ಬಿಟ್ರೆ ಅದಕ್ಕೂ ಬಗ್ಗಲ್ಲ, ಒಳಗೋಗ್ಬಿಡ್ತಾರೆ ಇವರು. ಅದು ನೋಡಿದ ತಕ್ಷಣನೇ ಅರೆ ನಾವು ಹೋಗ್ಬೋದು ಕಣೋ, ಭೇಟಿ ಮಾಡ್ಬಿಡ್ಬೋದು, ಇದೊಂದ್ ಜಾಗ ಇದೆ ಅಂತೇಳಿ ಬೇರೆ ಇನ್ನೇನ್ ಕೇರ್ ಮಾಡಲ್ರು. ಅದನ್ನು ಆಗುವಂಥದ್ದು ಆಗ್ಬಿಡುವಂತ ಸಾಧ್ಯತೆಗಳಿರ್ತದೆ. ಆ ಕಾರಣಕ್ಕೆ ಇಂಥ ಫೋಟೋಗಳು ತೆಗೆಸ್ಕೊಳ್ಳುವಂಥದ್ದು, ಈ ಫೋಟೋಗಳು ಅಲ್ಲಿ ಇದೆಲ್ಲ ನನ್ನ ಲೆಕ್ಕದಲ್ಲಿ ಬಹಳ ಪರಿಣಾಮ ಬೀರುತ್ತೆ. ಇಲ್ಲ, ಖಂಡಿತವಾಗ್ಲೂ ಈ ತರ ಅವ್ರ ಇಷ್ಟ ಬಂದ ಕಡೆ ಕೂತ್ಕೊಳ್ಳೋದಕ್ಕೆ ಅವ್ರಿಗೊಂದು ಸಿಟ್ಔಟ್ ಮಾಡ್ಕೊಳ್ಳುವಂಥದ್ದು ಒಳಗಡೆ ಎಲ್ಲೂ ವ್ಯವಸ್ಥೆ ಇಲ್ಲ. ಅದು ಒಳಗಡೆ ಅವ್ರು ಏನು ಸಿಗರೇಟ್ಗಳು ಮತ್ತೆ ಬೀಡಿಗಳು ಸೇದೋದಕ್ಕೆ ಅವಕಾಶ ಇದೆ, ಆ ಸ್ವೇಚ್ಛಾಚಾರವಾಗಿ ಎಲ್ಲೆಲ್ಲೋ ಕೂತ್ಕೊಂಡು ಸೇದುವಂತ ಅವಕಾಶಗಳಿಲ್ಲ. ಯಾಕಂದ್ರೆ ಎಲ್ಲೋ ಓಡಾಡ್ತಾ ಕೂತ್ಕೊಂಡು ಅವಕ್ಕೆಲ್ಲ ಇದೆ, ಅವ್ರಿಗೆ ಒಳಗಡೆನೆ ಎಲ್ಲ ಸಿಗುತ್ತೆ. ಕಾಸು ಕೊಟ್ರೆ ಅವ್ರಿಗೆ ಏನೇನ್ ಹ್ಯಾಬಿಟ್ಗಳು ಇರ್ತದೋ ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಸಿಗುತ್ತೆ ಒಳಗಡೆ. ಆದ್ರೆ ಟೋಕನ್ ಕೊಟ್ಟಿರ್ತಾರೆ, ಅವ್ರ ದುಡ್ಡುಗಳು ಕಲೆಕ್ಟ್ ಮಾಡ್ಕೊಂಡು ಆ ಟೋಕನ್ ಯೂಸ್ ಮಾಡ್ಕೊಂಡು ಇವ್ರು ಎಲ್ಲಾ ತರವಾದಂತ ಈ ತರದ್ದು ಬೀಡಿ ಸಿಗರೇಟ್ಗಳನ್ನ ಕೊಂಡ್ಕೊಳ್ಳುವಂಥದ್ದು ಒಳಗಡೆ ಇದೆ ಆ ಪದ್ಧತಿ. ಆ ಟೋಕನ್ಗಳು ಕಲೆಕ್ಟ್ ಮಾಡ್ಕೊಂಡು ಅವ್ರಿಗೆ ಏನ್ ಬೇಕೋ ಅದನ್ನ ಕೊಡ್ತಾರೆ. ಬಟ್ ಈ ತರ ಇದೆ ಜೈಲಿನಲ್ಲಿ ಮೊದ್ಲಿಂದಾನು ಇದೇ ತರ ಪಾರ್ಟಿಗಳು ಮಾಡೋದು, ಬರ್ತ್ಡೇ ಪಾರ್ಟಿಗಳು ನಡೆಸಿರುವಂತದ್ದು, ಇವೆಲ್ಲ ಫೋಟೋಗಳು ನಮ್ಮ ಹತ್ರ ಇದಾವೆ. ತುಂಬಾ ಮೊದ್ಲಿಂದ ಹೋದಂತ ಗ್ಯಾಂಗ್ಸ್ಟರ್ಸ್ಗಳೆಲ್ಲ ಇದೊಂದು ಪರಿಪಾಠ ಒಳಗಡೆ ಇಂಥದ್ದು ಆಗ್ತಾನೆ ಇರ್ತದೆ. ಇವು ಆಗಬಾರ್ದು. ಯಾಕೆ ಆಗ್ಬಾರ್ದು ಅಂದ್ರೆ ಯುವ ಜನರ ಮೇಲೆ ಇಂಥ ಇವ್ರು ಒಳಗಡೆ ಹೋದಾದ್ಮೇಲೆ ಅದು ಬೇರೆ ಹುಡುಗರುಗಳ ಮೇಲೆ, ಇವರ ಫಾಲೋವರ್ಸ್ಗಳ ಮೇಲೆ ಬಹಳ ಪರಿಣಾಮ ಬೀರಿ ಅದು ಬೇರೆ ತರ ತಿರ್ಕೊಳ್ತದೆ. ಅದರಿಂದ ಅತ್ಯಂತ ಎಚ್ಚರಿಕೆಯಿಂದ ಇಂಥವನ್ನೆಲ್ಲನೂ ಇಂಥವೆಲ್ಲ ಅವಾಯ್ಡ್ ಮಾಡ್ಬೇಕು. ಯಾವ ಕಾರಣಕ್ಕೂ ಇಂಥವಕ್ಕೆಲ್ಲ ಅವಕಾಶ ಕೊಡೋದು ಯಾರೇ ಇರ್ಲಿ, ಆ ಪಕ್ಕದಲ್ಲಿ ಕೂತ್ಕೊಂಡವ್ರು ಯಾರೋ ಒಬ್ಬ ಇನ್ನೊಬ್ಬರ ಸಂಗಡ ಅವನೊಬ್ಬ ಮನುಷ್ಯ ಇದ್ದಾನೆ.
Okay.
ಹೌದೌದು ಹೌದೌದು. ಹೀಗೆ ಅವ್ರನ್ನೆಲ್ಲರನ್ನು ಕೂರ್ಸ್ಕೊಳ್ಳುವಂಥದ್ದು, ಹಿಂಗೆಲ್ಲ ಮಾತಾಡ್ತಾ ಇದೀವಿ, ಅವ್ರ ದೊಡ್ಡಸ್ಕಿಗೆನೆ ಇಂಥದ್ದೊಂದು ಫೋಟೋ ಹಾಕೊಳ್ಳೋದು, ನೋಡು ನಾವ್ ಹೆಂಗ್ ಕೂತ್ಕೊಂಡಿದೀವಿ ಅಂತ ಅನ್ನುವಂಥದ್ದೆಲ್ಲನೂ I think this is ಇದು ತಪ್ಪದು. ಯಾವುದೇ ಕಾರಣಕ್ಕೂ ಇಂಥ ಸಂದೇಶ ಖಂಡಿತವಾಗ್ಲೂ ಹೊರಗಡೆ ಬರಬಾರ್ದು ಸರ್.